ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಒಂದು ಬಾತ್ ಮಾಡುವ ಅಂತ ಇದ್ದೀನಿ. ಮೇ ಬಿ ನಾವು ಲಾಸ್ಟಲ್ಲಿ ಒಂದು ಹೆಸರು ಕೊಡುವ ಇದಕ್ಕೆ. ಮೊದಲನೇದಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕೋದು. ಕುಕ್ಕರ್ನಲ್ಲಿ ಎಣ್ಣೆ ಹಾಕಿ ಆಮೇಲೆ ಅದಕ್ಕೆ ಸೋಂಪು. ಸೊ ಇಲ್ಲಿ ನಾವು ಗೀನೂ ಹಾಕ್ತೀವಿ. ಸೊ ಯೂಶ್ವಲಿ ಯಾರು ಗೀ ಇಷ್ಟ ಅವ್ರು ಗೀ ಹಾಕ್ಬೋದು, ಇಲ್ಲಾಂದರೆ ನಾರ್ಮಲಿ ಎಣ್ಣೆಲೇ ಮಾಡ್ಬೋದು. ಸೊ ಎಣ್ಣೆ ಮತ್ತು ಗೀ ಹಾಕ್ಬಿಟ್ಟು ಆಮೇಲೆ ಸೋಂಪು ಹಾಕೋದು. ಸೋಂಪು ಹಾಕಿದ್ಮೇಲೆ ಆಮೇಲೆ ಹೋಲ್ ಸ್ಪೈಸಸ್, ಅದೇ ಚಕ್ಕೆ, ಲವಂಗ, ಅನಾನಸ್ ಹೂವು, ಬಾತೆಲೆ, ಇದನ್ನೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡಬೇಕು ಇದು. ಸೊ ಇದು ಈ ಥರ ಚೆನ್ನಾಗಿ ಫ್ರೈ ಮಾಡಾದ್ಮೇಲೆ ಸೊ ಒಂದು ಸ್ವಲ್ಪ ಬಾಡಿಸ್ಬೇಕು ಇದನ್ನು. ಜಸ್ಟ್ ಒಂದು ಲೈಟ್ ಬ್ರೌನ್ ಕಲರ್ ಬರೋ ಥರ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ ಅದು ಸ್ಮೆಲ್ ಬಂದಾಗ. ಸೊ ಈ ಥರ ಒಂದು ಸ್ವಲ್ಪ ಚೆನ್ನಾಗಿ ಬಾಡಿಸ್ಬಿಟ್ಟು ಅದಾದಮೇಲೆ ನಾವು ಈರುಳ್ಳಿನ ಹಾಕುವ. ಸೊ ಈಗ ನಾವು ಇದಕ್ಕೆ ಸ್ವಲ್ಪ ಒಂದು ಎರಡು ಈರುಳ್ಳಿನ ಕಟ್ ಮಾಡಿದ್ದೀವಿ, ದೊಡ್ಡ ಈರುಳ್ಳಿ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ. ಸೊ ನಮಗೆ ಒಂದು ಸ್ವಲ್ಪ ಖಾರ ಕಮ್ಮಿ ಬೇಕು ಅಂತ ಅಂದ್ಬಿಟ್ಟು ನಾವು ಬರೀ ಎರಡೇ ಹಸಿಮೆಣಸಿನ್ಕಾಯಿ ತೊಗೊಂಡಿರೋದು. ಸೊ ಖಾರ ಯಾರಿಗೆ ಜಾಸ್ತಿ ಬೇಕೋ ಅವರೊಂದು ಅದ್ರ ತಕ್ಕಂಗೆ ನೀವು ಹಾಕೋಬೋದು ಹಸಿಮೆಣಸಿನ್ಕಾಯಿನ. ಸೊ ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಬಾಡಿಸ್ಬೇಕು. ಸೊ ಈ ಥರ ಬಾಡಿಸ್ವಿ. ಸೊ ಅದು ಈರುಳ್ಳಿದು ಕಲರ್ ಒಂದು ಸ್ವಲ್ಪ ಚೇಂಜ್ ಆಗುತ್ತಾಗ. ಸೊ ಆ ಟೈಮಲ್ಲಿ ನಾವು ಬೇರೆದು ಏನೇನು ಇಟ್ಟಿದ್ದೀವಿ ಅದನ್ನು ಹಾಕ್ಬಿಟ್ಟು ಫ್ರೈ ಮಾಡೋದು. ಸೊ ಈಗ ನೋಡಿ ಒಂದು ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗ್ತಿದೆ. ಸೊ ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ, ಈ ಚೆನ್ನಾಗಿ ಫ್ರೈ ಆದ್ಮೇಲೆ ಚೆನ್ನಾಗಿ ಫ್ರೈ ಆದ್ರೇ ಚೆನ್ನಾಗಿ ಬರೋದು ಏನೇ ಆದರೂ ಆಗಲಿ. ಸೊ ಈಗ ನಾವು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿರೋದು, ಒಂದು ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು ಕಟ್ ಕಟ್ ಮಾಡಿದ್ದೀನಿ. ಅದರ ಜೊತೆಗೆ ಮೆಂತ್ಯ ಸೊಪ್ಪು. ಸೊ ಮೆಂತ್ಯ ಸೊಪ್ಪು ನಾನು ಹಂಗೆ ಹಾಕ್ತಿದ್ದೀನಿ, ಬೇಕಾದರೆ ನೀವು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬೇಕಾದ್ರೆ ಹಾಕ್ಬೋದು ನೀವು. ಸೊ ಇದನ್ನು ಚೆನ್ನಾಗಿ ಬಾಡಿಸಿ, ಇದ್ರದ್ದು ಹಸಿ ವಾಸನೆ ಹೋಗಬೇಕು ನಮಗೀಗ. ಸೊ ಅದಕ್ಕೆ ಚೆನ್ನಾಗಿ ಫ್ರೈ ಮಾಡಬೇಕು. ಸೊ ಬೇಕಂದರೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, because ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೇ ಇದು ತುಂಬ ಚೆನ್ನಾಗಿ ಬರುತ್ತೆ. ಕಮ್ಮಿ ಎಣ್ಣೆ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಎಲ್ಲ ಕೆಳಗಡೆ ಅಂಟ್ಕೊಳ್ಳುತ್ತೆ, ಮೀನ್ಸ್ ಕುಕ್ಕರ್ಗೆ ತುಂಬ ಇದಾಗ್ಬಿಡುತ್ತೆ. ಸೊ ಈಗ ನೀವೇನೇನು ವೆಜಿಟೇಬಲ್ಸ್ ಕಟ್ ಮಾಡಿರ್ತೀರಾ ಅದನ್ನು ಹಾಕೋಬೋದು. ಸೊ ನಾನಿಲ್ಲಿ ಸದ್ಯಕ್ಕೀಗ ಬಟಾಣಿ ಹಾಕೋತಿದ್ದೀನಿ, ಆಮೇಲೆ ಸೋಯಾ ಚಂಕ್ಸ್ ಹಾಕೋತಿದ್ದೀನಿ. ನೀವು ಬೇಕಂದರೆ ವೆಜಿಟೇಬಲ್ಸ್ ನೀವು ಹಾಕೋಬೋದು. ಸೊ it's optional ನಿಮಗೆ ಅದು. ಸೊ ಚೋ ಸೋಯಾ ಚಂಕ್ಸ್ ಮತ್ತು ಬಟಾಣಿ ನೆನೆಸಿಟ್ಟಿದ್ದೆ, ಅದನ್ನು ಹಾಕೋತಿದ್ದೀನಿ. ಅದನ್ನು ಚೆನ್ನಾಗಿ ಬೆ ಫ್ರೈ ಮಾಡಿ ಅದ್ರ ಜೊತೆಗೆ ಆಲೂಗಡ್ಡೆ ಹಾಕೋತಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ನಾವು.
ಆಮೇಲೆ ಅಕ್ಕಿ ಹಾಕಬೇಕು. ಸೊ ನಾನಿಲ್ಲಿ ಒಂದು ಪಾವು ಅಕ್ಕಿ ತೊಗೊಂಡಿದ್ದೀನಿ. ಸೊ ಈ ಅಕ್ಕಿನ ಒಂದು ಸ್ವಲ್ಪ ಈ ಥರ ಎಣ್ಣೆಲಿ ಫ್ರೈ ಮಾಡಿದ್ರೆ ಏನು ಅಂದರೆ ಅದು ಮಸಾಲೆ ಜೊತೆಗೆ ಮಿಕ್ಸ್ ಆಗಿ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆಮೇಲೆ ಮಸಾಲೆನೂ ಅಕ್ಕಿಗೆ ಇಟ್ಕೊಳ್ಳುತ್ತೆ. ಅಂದರೆ ಆ ಎಣ್ಣೆಲಿ ಫ್ರೈ ಮಾಡಿರ್ತೀವಲ್ಲ, ಆ ಅದೊಂದು ಟೇಸ್ಟೇ ಒಂದು ಸ್ವಲ್ಪ ಡಿಫ್ರೆಂಟಾಗಿ ತೊ ಕೊಡುತ್ತೆ. ಸೊ ಈಗ ಇದಕ್ಕೆ ಕರೆಕ್ಟಾಗಿ ನೀರು ಹಾಕಬೇಕೀಗ. ಸೊ ನಾನು ಒಂದು ಪಾವು ತೊಗೊಂಡಿದ್ದೀನಿ. ಸೊ ಅದಕ್ಕೆ ಎರಡು ಗ್ಲಾಸ್ ನೀರು ಹಾಕಬೇಕು. ಸೊ ನಾನು ಇಲ್ಲಿ ಏನು ಮಾಡಿದ್ದೀನಿ, ಸ್ಪೆಷಲಾಗಿ ಮಾಡ್ತಿರೋದು. ಸೊ ಇದಕ್ಕೆ ಒಂದು ಗ್ಲಾಸ್ ನೀರು, ಒಂದು ಗ್ಲಾಸ್ ಹಾಲು ಹಾಕಿದ್ದೀನಿ. ಅದಾದಮೇಲೆ ಲಾಸ್ಟಲ್ಲಿ paneer ಹಾಕ್ತಿದ್ದೀನಿ. ಸೊ ಗೊತ್ತು, ಒಬ್ಬೊಬ್ಬರು ಮೊದಲೇ paneer ಫ್ರೈ ಮಾಡ್ತಾರೆ. ಸೊ ನನಗೆ ಇಲ್ಲಿ paneer ಒಂದು ಸ್ವಲ್ಪ ಸಾಫ್ಟ್ ಸಾಫ್ಟ್ ಇರಬೇಕಾಗಿತ್ತು. ಸೊ ಅದಕ್ಕೆ ನಾನು ಪನ್ನೀರ್ನ ಲಾಸ್ಟಲ್ಲಿ ಹಾಕಿರೋದು. ಇದರಲ್ಲಿ ಒಂದು ಹೇಳೋದನ್ನು ಮರ್ತೋದೆ, ಸಾರಿ. ಇದು ಜಿಂಜರ್ ಮತ್ತು ಗಾರ್ಲಿಕ್ ಪೇಸ್ಟ್ನ ಹಾಕಬೇಕಾಗಿತ್ತು, ಮೊದಲೇ ಹಾಕಿದ್ದೀನಿ, ನಾನು ಹೇಳೋಕ್ಕೆ ಮರ್ತೋದೆ. ಸೊ ಈ ಥರ ಇದನ್ನು ಹಾಕ್ಬಿಟ್ಟು ಆಮೇಲೆ ಉಪ್ಪು ಮತ್ತು ಸ್ವಲ್ಪ ತುಪ್ಪ ಹಾಕಿ ಲಾಸ್ಟಲ್ಲಿ. ಆಗ ಒಂದು ಸ್ವಲ್ಪ ತುಂಬ ಚೆನ್ನಾಗಿ ಅದು ಟೆಕ್ಸ್ಚರ್ ಬರುತ್ತೆ, ಅದು ರೈಸ್ದು ಟೆಕ್ಸ್ಚರು ತುಂಬ ಚೆನ್ನಾಗಿ ಬರುತ್ತೆ. ಆಗ ಉಪ್ಪು ಹಾಕ್ಬಿಟ್ಟು ಇದೊಂದು ಸ್ವಲ್ಪ ಕುದಿದ್ಮೇಲೆ ನೀವು ಬೇಕಾದ್ರೆ ಒಂದು ಸ್ವಲ್ಪ ಟೇಸ್ಟ್ ಮಾಡ್ಬೋದು. ಒಬ್ಬೊಬ್ಬರು ಟೇಸ್ಟ್ ಮಾಡಲ್ಲ, ಸೊ ನಾವು ಯೂಶ್ವಲಿ ಅದರ ಟೇಸ್ಟ್ ಮಾಡ್ತೀವಿ. ಸೊ ಇದು ಒಂದು ಲಾಸ್ಟಲ್ಲಿ ಒಂದು ಸ್ವಲ್ಪ ಗೋಡಂಬಿ ಹಾಕಿದ್ದೀನಿ. ಗೋಡಂಬಿ ಮೊದಲೇ ಹಾಕೋದು ಮರ್ತೋದೆ. ಇದು ಲಾಸ್ಟಲ್ಲಿ paneer ಏನಕ್ಕೆ ಹಾಕಿದ್ದು ಅಂದರೆ ಅದೊಂದು ಸ್ವಲ್ಪ ತುಂಬ ಸಾಫ್ಟಾಗಿ ಬರುತ್ತೆ ಅಂತ. ಮೊದಲೇ ಫ್ರೈ ಮಾಡಿದ್ರೆ ಏನಾಗುತ್ತೆ, ಅದೊಂದು ಸ್ವಲ್ಪ ಗಟ್ಟಿ ಇರುತ್ತೆ. ಈ ಥರ ಒಂದು ಸತಿ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇದಾದಮೇಲೆ ಆಮೇಲೆ ಕುಕ್ಕರ್ ಮುಚ್ಚಿ ಒಂದು ಎರಡು ವಿಸಲ್ ಆದರೆ ಮುಗೀತು. ಸೊ ಇದು ಪನೀರ್ ಫ್ರ ghee rice ಅಂತ ಹೆಂಗಿದೆ ನೋಡಿ, ತುಂಬ ಚೆನ್ನಾಗಿದೆ ಅಲ್ಲ. ಸೊ ಇದ್ರ ಜೊತೆಗೆ ನೀವು ಬೇಕಾದ್ರೆ ಪುದೀನ ಚಟ್ನಿನೋ, ಚಟ್ನಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಆ್ಯಕ್ಚುಲಿ ಮಾಡಿರಲಿಲ್ಲ, ಸೊ ಸದ್ಯಕ್ಕಿದೆ ಮಾಡಿರೋದು, ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. So let me know in the comment section how it is ಅಂತ.